Hi friends, welcome to my YouTube channel Kalachakra Star fifty nine. ಇವತ್ತು ವಿಶಿಷ್ಟ ಕಾಷ್ಠಶಿಲ್ಪಗಳ ಅಪರೂಪದ ಶ್ರೀ ನಂದಿಕೇಶ್ವರ ದೇವಸ್ಥಾನ ಮೆಕ್ಕೆಕಟ್ಟು ಇದನ್ನು ನೋಡಿಕೊಂಡು ಬರೋಣ. ಯಾವುದೇ ಒಂದು ಆರಾಧನಾ ಕ್ಷೇತ್ರ ತನ್ನದೇ ಸ್ಥಳ ಪುರಾಣವನ್ನು ಕಟ್ಟಿಕೊಳ್ಳುತ್ತದೆ. ಇದಕ್ಕೆ ಸಾಮಾನ್ಯವಾಗಿ ಭಾವುಕ ಜನರ ಮನದಿಂಗಿತವೇ ಸ್ಫೂರ್ತಿಯಾಗಿರುತ್ತದೆ. ಜೊತೆಗೆ ತನ್ನ ವ್ಯಾಪ್ತಿಯ ಆರಾಧನಾ ಕ್ಷೇತ್ರದ ಕುರಿತಾದ ಸ್ವಲ್ಪ ಮಟ್ಟಿಗೆ ಅತಿಯೇ ಎಂಬಂತಿರುವ ಅಭಿಮಾನ ಅಲ್ಲಿನ ಸ್ಥಳ ಪುರಾಣವನ್ನು ಕಟ್ಟಿಕೊಡುವ ವಿದ್ಯಮಾನ ಮಾನವ ಸಂಸ್ಕೃತಿಯ ವಿಶ್ಲೇಷಕರಿಗೆ ಒಂದು ವಿಶೇಷ ಅಧ್ಯಯನಾವಕಾಶವನ್ನು ಒದಗಿಸಿಕೊಡುತ್ತದೆ. ಅಂತಹುದೇ ಒಂದು ಸ್ಥಳ ಪುರಾಣ ಈ ದೇವಾಲಯಕ್ಕೂ ಇದೆ. ಮೊತ್ತ ಮೊದಲಿಗೆ ಮೆಕ್ಕೆಕಟ್ಟು ಎಂಬ ಸ್ಥಳನಾಮದ ಕಡೆಗೆ ಗಮನಹರಿಸೋಣ. ಜಾಬಾಲಿ ಸತ್ಯಕಾಮ ಎಂದೇ ಪ್ರಸಿದ್ಧರಾದ ಮುನಿವರ್ಯರ ಸಲಹೆ ಮೇರೆಗೆ ಓರ್ವ ಮಹಾರಾಜ ಒಂದು ಯಾಗ ಮಾಡಿಸಿದನಂತೆ. ಆ ಪ್ರಯುಕ್ತ ಒಂದು ಮೇಕೆಯನ್ನು ಕಟ್ಟಿದ ಸ್ಥಳವೇ ಮೆಕ್ಕೆಕಟ್ಟು ಎಂದು ಹೆಸರಾಯಿತಂತೆ. ಜೊತೆಗೆ ಪರಶುರಾಮ ಋಷಿಗಳೊಂದಿಗೂ ಈ ಸ್ಥಳ ಪುರಾಣ ಜೋಡಣೆಯಾಗಿದೆ. ತಮ್ಮ ತಪಶ್ಶಕ್ತಿಯಿಂದ ಪರಶುರಾಮರು ಮಳೆ ಬರಿಸಿ ಈ ಪ್ರದೇಶದಲ್ಲಿ ಇದ್ದ ಬರಗಾಲದ ಬವಣೆಯನ್ನು ನಿವಾರಿಸಿದರಂತೆ. ಶ್ರೀ ನಂದಿಕೇಶ್ವರ ದೇವಸ್ಥಾನ ಉಡುಪಿಯಿಂದ ಸುಮಾರು ಇಪ್ಪತ್ತ ಮೂರು ಕಿಲೋಮೀಟರ್ ದೂರವಿರುವ ಶಿರಿಯಾರ ಗ್ರಾಮದಲ್ಲಿದೆ. ಈ ದೇವಾಲಯ ಅತೀ ವಿಶಿಷ್ಟವಾಗಿದೆ. ಇಲ್ಲಿರುವ ಎಲ್ಲವೂ ಕಾಷ್ಠಶಿಲ್ಪಗಳೇ, ಅಂದರೆ ಹಲಸಿನ ಮರದಿಂದ ತಯಾರಿಸಿದ ವಿವಿಧ ಆಕೃತಿ ಹಾಗೂ ಗಾತ್ರಗಳ ಮೂರ್ತಿಗಳು. ಶಿವನ ವಾಹನವಾದ ನಂದಿ ನಂದಿಕೇಶ್ವರ ಎಂಬ ಅಭಿಧಾನದಿಂದ ಪೂಜಿಸಲ್ಪಡುವ ಪ್ರಧಾನ ಆರಾಧ್ಯ ಮೂರ್ತಿ ಇಲ್ಲಿನದು. ಜೊತೆಗೆ ಸಿಂಹವಾಹಿನಿಯೆಂದೇ ಆರಾಧಿಸಲ್ಪಡುವ ರೂಢಿಗೆ ತದ್ವಿರುದ್ಧವಾಗಿ ಪಂಚಮುಖಿ ನಂದಿಯ ಮೇಲೆ ಕುಳಿತ ದುರ್ಗೆಯನ್ನೂ ಇಲ್ಲಿ ನೋಡಬಹುದು. ಗರ್ಭಗುಡಿಯಲ್ಲಿ ಒಟ್ಟು ಇಪ್ಪತ್ತ ಏಳು ಶಿವಗಣಗಳ ಮೂರ್ತಿಗಳಿವೆ. ಗರ್ಭಗುಡಿಯ ಹೊರಗೆ ದ್ವಾರಪಾಲಕ, ವೀರಭದ್ರ, ಭೃಂಗಿ, ಶೃಂಗಿ ಮೊದಲಾದ ಶಿವಗಣಗಳೂ, ಹೊರಭಾಗದಲ್ಲಿ ಜಟಾಧರ, ಹನುಮಂತ ಮತ್ತು ಮೇಲ್ಮಾಳಿಗೆಯಲ್ಲಿ ಸಪ್ತಮಾತೃಕಾ ಗಣಗಳ ವಿಗ್ರಹಗಳೂ ಇವೆ.
ಹೊರಪಾರ್ಶ್ವದಲ್ಲಿ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಆಯುಧಪಾಣಿ ಕಾಷ್ಠಶಿಲ್ಪಗಳಿವೆ. ಇವುಗಳಲ್ಲಿ ಹುಲಿದೈವ, ಬೊಬ್ಬರ್ಯ ದೈವಗಳಲ್ಲದೆ ವಿವಿಧ ವೇಷಭೂಷಣಗಳ ಸೈನಿಕರಂತೆ ತೋರುವ ವಿಗ್ರಹಗಳೂ ಇವೆ. ಹಿಂದೆ ಯಾವುದೋ ಒಂದು ಯುದ್ಧ ಇಲ್ಲಿ ನಡೆದಿದ್ದಿರಬಹುದು. ಈ ಮೂರ್ತಿಗಳು ಆ ಯುದ್ಧದ ಸಂಕೇತಗಳೂ ಆಗಿರಬಹುದು. ಇದಕ್ಕೆ ಆಧಾರವಾಗಿ ಈ ಪ್ರದೇಶವನ್ನು ಆಳುತ್ತಿದ್ದ ಅಳುಪ ದೊರೆಗಳ ಕಾಲದಲ್ಲಿ ಬಹುಮನಿ ಸುಲ್ತಾನರೊಂದಿಗೆ ನಡೆದ ಯುದ್ಧವನ್ನು ಉಲ್ಲೇಖಿಸುತ್ತಾರೆ. ಪ್ರಚಲಿತವಿರುವ ಇನ್ನೊಂದು ದಂತಕಥೆಯ ಪ್ರಕಾರ ಯಾವನೋ ಒಬ್ಬ ರಾಜ ಯುದ್ಧ ನಿಮಿತ್ತ ಓರ್ವ ಮಹರ್ಷಿಯ ಆದೇಶದಂತೆ ಶಿವನನ್ನು ಪ್ರಾರ್ಥಿಸಿದಾಗ ಶಿವನು ನಂದಿಯ ನೇತೃತ್ವದಲ್ಲಿ ತನ್ನ ಗಣಗಳನ್ನು ಆ ರಾಜನ ಸಹಾಯಕ್ಕೆ ಕಳುಹಿಸಿ ಯುದ್ಧದಲ್ಲಿ ಗೆಲ್ಲುವಂತೆ ಮಾಡಿದನಂತೆ. ಈ ಸಹಾಯವನ್ನು ನೆನೆದು ಆ ರಾಜನು ಶಿವಗಣಗಳಿಗಾಗಿ ಈ ದೇವಾಲಯವನ್ನು ಕಟ್ಟಿಸಿದನಂತೆ. ಹೀಗಿದೆ ನೋಡಿ ಸ್ಥಳ ಪುರಾಣದ ವ್ಯಾಪ್ತಿ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿರುವ ಈ ಎಲ್ಲ ವಿಗ್ರಹಗಳಿಗೂ ಪೂಜೆ ನಡೆಯುತ್ತಿರುವುದು ಇನ್ನೊಂದು ವಿಶೇಷ. ಆದರೆ ಎಲ್ಲವೂ ಮರದಿಂದ ನಿರ್ಮಿಸಲ್ಪಟ್ಟ ಶಿಲ್ಪಗಳಾಗಿರುವುದರಿಂದ ಯಾವ ವಿಗ್ರಹಕ್ಕೂ ಅಭಿಷೇಕ ಮಾಡುವ ಪದ್ಧತಿ ಇಲ್ಲ. ಒಟ್ಟಿನಲ್ಲಿ ಸಂಪೂರ್ಣವಾಗಿ ಮರದಿಂದಲೇ ಮಾಡಿದ ಶಿವಗಣಗಳಿಗೇ ಮೀಸಲಾದ ಇಂತಹ ಇನ್ನೊಂದು ದೇವಾಲಯ ಬೇರೆಲ್ಲೂ ಇಲ್ಲ ಎನ್ನುವುದು ಈ ಕ್ಷೇತ್ರದ ಒಂದು ಹೆಗ್ಗಳಿಕೆ. ಈಗ ಇಲ್ಲಿರುವ ಕಾಷ್ಠಶಿಲ್ಪಗಳು ಕಳೆದ ಶತಮಾನದ ಎಪ್ಪತ್ತರ ದಶಕದಲ್ಲಿ ನಿರ್ಮಿಸಿದವುಗಳು. ಕಾಲಕಾಲಕ್ಕೆ ಈ ಮರದ ಶಿಲ್ಪಗಳನ್ನು ಬದಲಾಯಿಸಲಾಗುತ್ತದೆಯಂತೆ. ಹಿಂದಿನ ಮೂರ್ತಿಗಳನ್ನು ದೆಹಲಿಯ ರಾಷ್ಟ್ರೀಯ ಸ್ಮಾರಕ ಭವನದಲ್ಲಿ ಕಾಪಿಡಲಾಗಿದೆಯಂತೆ. ಕೊಳಕೆ ಬೈಲು ಮನೆತನದವರು ಈ ದೇವಸ್ಥಾನದ ಆನುವಂಶಿಕ ಮುಕ್ತೇಸರರಾಗಿ ಆಡಳಿತಾತ್ಮಕ ಕಾರ್ಯಗಳನ್ನು ನಿರ್ವಹಿಸುತ್ತಿದ್ದಾರೆ. ಮಾರ್ಚ್ ತಿಂಗಳಲ್ಲಿ ಇಲ್ಲಿನ ವಾರ್ಷಿಕ ಉತ್ಸವ ನಡೆಯುತ್ತದೆ. ಆಗ ಮಾರಿಪೂಜೆ, ಗೆಂಡ ಸೇವೆ, ಸಿಡಿಯೇರುವುದು, ತುಲಾಭಾರ ಮುಂತಾದ ಸೇವೆಗಳು ವಿಜೃಂಭಣೆಯಿಂದ ನಡೆಯುತ್ತವೆ. ವಿಶೇಷವಾಗಿ ಸಂತಾನ ಪ್ರಾಪ್ತಿಗಾಗಿ ಭಕ್ತರು ಇಲ್ಲಿಗೆ ಹರಕೆ ಹೊರುತ್ತಾರೆ. ಬೆಳಕಿನ ಸೇವೆ ಎಂದು ಕರೆಯಲ್ಪಡುವ ಶ್ರೀ ನಂದಿಕೇಶ್ವರ ಪ್ರಸಾದಿತ ಯಕ್ಷಗಾನ ಮಂಡಳಿಯ ಯಕ್ಷಗಾನ ಬಯಲಾಟ ಸೇವೆಯೂ ಇಲ್ಲಿನ ಇನ್ನೊಂದು ಪ್ರಮುಖ ಆಕರ್ಷಣೆ. ರೂಢಿಯಲ್ಲಿರುವಂತೆ ಸೋಮವಾರದಂದು ಶಿವನಿಗೆ ವಿಶೇಷ ದಿನ. ಆ ದಿನ ಮೆಕ್ಕೆಕಟ್ಟು ಕ್ಷೇತ್ರದಲ್ಲಿ ವಿಶೇಷ ಪೂಜೆಗಳು ಇರುವುದಿಲ್ಲ. ಯಾಕೆಂದರೆ ಈ ಕ್ಷೇತ್ರದ ಎಲ್ಲ ಶಿವಗಣಗಳು ಶಿವಕ್ಷೇತ್ರಗಳಿಗೆ ತೆರಳಿ ಸೇವೆ ಸಲ್ಲಿಸುತ್ತವೆ ಎಂಬುದು ಒಂದು ನಂಬಿಕೆ. ಹಾಗಾಗಿ ಶಿವಗಣಗಳ ಅನುಪಸ್ಥಿತಿಯಲ್ಲಿ ವಿಶೇಷ ಪೂಜೆ ನಡೆಯುವುದಿಲ್ಲ ಎನ್ನುವುದು ಇಲ್ಲಿನ ಅರ್ಚಕರಾದ ಅನಂತ ಭಟ್ಟರು ಹೇಳುವ ಮಾತು.